Hello guys, welcome back to triple seven Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಅಕ್ಟೋಬರ್ ಮಂತ್ ಯಾವ ತರ ಇದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಅಂಡ್ ಇಲ್ಲಿ ನಾನು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಬಹುದು, ಓಕೆನಾ? ನಾನಿಲ್ಲಿ ಐದ್ ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದ್ ಕಾರ್ಡ್ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಆ ನಿಮ್ಮ ಅಕ್ಟೋಬರ್ ಮಂತ್ ಯಾವ ತರ ಇದೆ ಅಂತ ಹೇಳಿ ಸೊ ನೋಡೋಣ. ಟೋಟಲ್ ಫೈವ್ ಕಾರ್ಡ್ಸ್ ತೆಗಿತೀನಿ ನಾನು. ಸೊ ಮೊದಲು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆನೆ ಏಸ್ ಆಫ್ ಸಾರ್ಟ್ಸ್ ನಮ್ಗೆ ಸಿಕ್ಕಿದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಫೋರ್ ಆಫ್ ವಾಂಡ್ಸ್. ಓಕೆ, ಎಲ್ಲದು ಇದೇ ತರ ಬಂದಿದೆ. Page of Cups, Page of Pentacles and wow, Ace of Pentacles mostly. Okay, ನಾನು ಇವಾಗ ನೋಡೋಣ. ನಿಮ್ ನನಗನ್ನಿಸ್ತಾ ಇದೆ ಓವರ್ ಆಲ್ ನಿಮ್ಮ ಅಕ್ಟೋಬರ್ ಮಂತು ತುಂಬಾನೇ ಬ್ಯೂಟಿಫುಲ್ ಆಗಿ ಇದೆ. ಸೊ ಇಲ್ಲಿ ಕಾರ್ಡ್ಸ್ಗಳನ್ನ ನೀವು ನೋಡ್ಬೋದು. ಹೋಪ್ಫುಲಿ ನಿಮಗೆ ಎಲ್ಲ ಕಾರ್ಡ್ಸು ಕಾಣಿಸ್ತಾ ಇದೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಎಲ್ಲ ಪೆಂಟಿಕಲ್ಸ್ ಜಾಸ್ತಿ ಬಂದಿದೆ, ಮತ್ತೆ ವಾಂಡ್ಸ್ ಬಂದಿದೆ, ಸಾರ್ಟ್ಸ್ ಬಂದಿದೆ. ಒಂಥರ ಮಿಕ್ಸ್ ಎನರ್ಜಿ ಇರುವಂತ ಒಂದು ಮಂತ್ ಆಗಿರುತ್ತೆ. ಮೊದಲನೇ ಕಾರ್ಡು ಏಸ್ ಆಫ್ ಸಾರ್ಟ್ಸ್ ಬಂದಿದೆಯಲ್ಲ, ಸೊ ಈ ಏಸ್ ಆಫ್ ಸಾರ್ಟ್ಸ್ ಬಂದ್ಬಿಟ್ಟು ಯಾವುದೋ ಒಂದು ಒಂದಷ್ಟು ವಿಷಯಗಳು ನಿಮಗೆ ಕ್ಲಾರಿಟಿ ಗೊತ್ತಾಗುವಂಥದ್ದು ಆಗುತ್ತೆ ಅನ್ಸುತ್ತೆ. ಯಾವ್ದಾದ್ರು ಒಂದಷ್ಟು ವಿಷಯಗಳ ಬಗ್ಗೆ ನಿಮಗೆ ಆ ಗೊಂದಲ ಏನಾದ್ರೂ ಕಳಮಳ ಅದೆಲ್ಲ ಇತ್ತು ಅಂತ ಹೇಳಿದ್ರೆ ಆ ಒಂದಷ್ಟು ಕ್ಲಾರಿಟಿ ನಿಮ್ಮ ಲೈಫಿಗೆ ಅಥವಾ ನಿಮ್ಮ ಥಾಟ್ಸ್ಗೆ ನೀವೇನ್ ಅನ್ಕೋತಿದ್ದೀರಾ ಅದಕ್ಕೆ ಕ್ಲಿಯಾರಿಟಿ ಸಿಗುವಂಥದ್ದು ಆಗುತ್ತೆ. ತುಂಬಾ ಜನ ಏನೇನೋ ಶುರು ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೀರಾ. ಬಹಳಷ್ಟು ಜನ ಬಿಸ್ನೆಸ್ ಮಾಡ್ಬೇಕು ಅಥವಾ ಜಾಬ್ ಸ್ಟಾರ್ಟ್ ಮಾಡ್ಬೇಕು ಅಥವಾ ಏನೋ ಒಂದನ್ನ ಶುರು ಮಾಡ್ಬೇಕು ಅಂತ ಇದ್ದೀರಾ. ಆ ಒಂದು ಬಿಗಿನಿಂಗ್ಸ್ಗಳು ಕೂಡ ಆಗುವಂಥದ್ದು ತುಂಬಾ ಜಾಸ್ತಿ ಇದೆ. ಅಂಡ್ ನಿಮ್ಮ ಇಂಟ್ಯೂಷನ್ ಏನ್ ಹೇಳುತ್ತಲ್ಲ ಅದ್ರ ಸಲುವಾಗಿ ವರ್ಕ್ ಮಾಡೋದನ್ನ ಕಲಿತೀರಾ ನೀವು. ಈ ಏಸ್ ಆಫ್ ಸಾರ್ಟ್ಸ್ ಬಂದ್ಬಿಟ್ಟು ಒಂದು ಪಾಸಿಟಿವ್ ಕಾರ್ಡ್ ಇದು, ಓಕೆನಾ? ತುಂಬಾನೇ ಪಾಸಿಟಿವ್ ಕಾರ್ಡು. ಸೊ ಇದು ಬಂದಿರೋದ್ರಿಂದ ನೀವು ಲೈಕ್ ಯುನೋ ತುಂಬಾ ಪಾಸಿಟಿವ್ ಆಗಿರೋದಕ್ಕೆ ಟ್ರೈ ಮಾಡ್ತೀರಾ. ಇವನ್ ದೋ ಎಮೋಷನಲ್ ಇದ್ರೂ ಕೂಡ ಎಮೋಷ್ನಲಿ ನಿಮ್ಮ ಸಿಚುವೇಶನ್ ಇದ್ರೂ ಕೂಡ ಏನೋ ಒಂಥರ ಧೈರ್ಯ, ಏನೋ ಒಂಥರ ಸಮಾಧಾನ, ಸ್ಪಿರಿಚುಲಿ ಒಂದ್ ಸ್ವಲ್ಪ ವಾಲೋದು, ನಿಮ್ಮ ಕಡೆನೆ ಜಯ ಸಿಗತ್ತೆ ಅಂತ ಹೇಳಿ ಫೀಲ್ ಮಾಡ್ತಿರೋದು ಅಥವಾ ಸಕ್ಸಸ್ ನನಗೆ ಸಿಗ್ಬೋದು ಅಂತ ಹೇಳಿ ಫೀಲ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಆ ಒಂಥರ ಕಾನ್ಫಿಡೆನ್ಸ್ ನಿಮ್ಮ ಹತ್ರ ಬಿಲ್ಡ್ ಆಗುತ್ತೆ, ಓಕೆನಾ? ಒಂದಷ್ಟು ಕಾನ್ಫಿಡೆನ್ಸ್ ಇರುತ್ತೆ ಈ ಮಂತು ನಿಮ್ಮ ಜೀವನದಲ್ಲಿ. ಅಂಡ್ ಒಂದ್ ಸ್ವಲ್ಪ ಬೆಟರ್ ಆಗಿರೋದಕ್ಕೆ ಟ್ರೈ ಮಾಡ್ತೀರಾ. ಅಂಡ್ ಡಿಸಿಷನ್ ಸ್ವಲ್ಪ ಕ್ಲಿಯರ್ ಆಗಿ ತಗೊಳ್ಳೋದಕ್ಕೆ ಪ್ಲಾನ್ ಮಾಡಿ ವರ್ಕ್ ಮಾಡಿ ಡಿಸಿಷನ್ ಮೇಕ್ ಮಾಡ್ತೀರಾ, ಓಕೆನಾ? ಇಲ್ಲಿ ಬೇಸಿಕಲಿ ಥಿಂಕಿಂಗ್ ಮತ್ತೆ ಕ್ಲಾರಿಟಿ ಎರಡು ತೋರಿಸ್ತಾ ಇದೆ. ಮೊದಲು ಥಿಂಕ್ ಮಾಡಿ ಆಮೇಲೆ ಕ್ಲಾರಿಟಿ ತಗೊಂಡು ಅದಾದ್ಮೇಲೆ ಆಕ್ಷನ್ ತಗೊಳ್ಳೋದು ಕಾಣಿಸ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡ್ ಇದು. ಅಂಡ್ ನೆಗೆಟಿವ್ ಪಾಸಿಟಿವ್ ಎರಡೂ ಇದೆ. ಈವನ್ ಎಮೋಷನಲಿ ಇದ್ರೂ ಕೂಡ ಕೆಲವೊಂದು ವಿಷಯಗಳಲ್ಲಿ ಆ ಒಂದು ಮೂಮೆಂಟ್ ನ ಪಾಸಿಟಿವ್ ಆಗಿ ತಗೊಂಡು ಹೋಗೋದಕ್ಕೆ ಟ್ರೈ ಮಾಡ್ತೀರಾ. ಇಲ್ಲಿ ಎಕ್ಸ್ಪೆಷಲಿ ರಿಲೇಶನ್ಶಿಪ್ ಅಲ್ಲಿ ಓವರ್ಕಮ್ your brain ಅಂತ ತೋರಿಸ್ತಾ ಇದೆ. ಲೈಕ್ you know ಏನೋ ಒಂದಷ್ಟು ಥಿಂಗ್ಸ್ ನ ನೀವು ಓವರ್ಕಮ್ ಮಾಡ್ತೀರಾ. ಆ, ಸ್ವಲ್ಪ ಥಿಂಗ್ಸು ಸ್ಲೋ ಆಗಿ ನಡಿಬೋದು, ಬಟ್ ಡೆಫಿನೆಟ್ಲಿ ಇಲ್ಲಿ ಜಂಪ್ ಮಾಡಬೇಡಿ, ಸ್ವಲ್ಪ ಆರಾಮಾಗಿ ಯೋಚನೆ ಮಾಡಿ ಕೆಲಸ ಮಾಡಿ ಅನ್ನೋದು ತೋರಿಸ್ತಾ ಇದೆ. ಯಾವುದೋ ಒಂದು ಅಷ್ಟು ವಿಷಯಗಳು ರಿಲೇಶನ್ಶಿಪ್ ಅಲ್ಲಿ ಏನಪ್ಪಾ ಹಿಂಗೆ ಅಂತ ಅನ್ಸಿದ್ರು ಕೂಡ ಅದನ್ನ ಓವರ್ಕಮ್ ಮಾಡೋದು ಆಗತ್ತೆ ನಿಮಗೆ. ಆ, ಪರವಾಗಿಲ್ಲ ಅಂತ ಹೋಗೋದು ಅಥವಾ ಅದನ್ನ ಸೈಡ್ಗಿಟ್ಟು ಹೋಗೋದು, ಬದಿಗಿಟ್ಟು ಹೋಗೋದು ಅಂತ ಹೇಳ್ತಾರಲ್ಲ, ಆ ತರ ಒಂದಷ್ಟು ಕ್ಲಾರಿಟಿಗಳು ಅಥವಾ ಆ ತರ ಒಂದಷ್ಟು ಕೆಲಸಗಳನ್ನ ನೀವು ಮಾಡಬಹುದು, ಓಕೆನಾ? ಫಸ್ಟ್ನೇ ಕಾರ್ಡಲ್ಲಿ ಬಿಗಿನಿಂಗ್ಸ್ ಇದೆ ಮತ್ತೆ ಪಾಸಿಟಿವ್ ಕಾರ್ಡು, ಕ್ಲಾರಿಟಿ, ಆಮೇಲೆ ಥಿಂಕ್ ಮಾಡಿ ಪ್ಲಾನ್ ಮಾಡಿ ಮಾಡುವಂಥದ್ದು ಆಗ್ತಾ ಇದೆ. ಅಂಡ್ ಇಲ್ಲಿ ನೀವು ಸ್ವಲ್ಪ ಫೋಕಸ್ಡ್ ಆಗಿ ಕೆಲಸ ಮಾಡಬೇಕು, ಸಡನ್ ಆಗಿ ಜಂಪ್ ಮಾಡೋದು ಬೇಡ ಅಂತ ಹೇಳಿ ಅನ್ನಿಸ್ತಾ ಇದೆ ನಂಗೆ. ಸೊ ಡೆಫಿನೆಟ್ಲಿ ನೀವು ಸ್ವಲ್ಪ ಥಿಂಕ್ ಮಾಡೋದು ನನಗೆ ಅವಶ್ಯಕತೆ ಇದೆ. ಇಲ್ಲಿ ಕಾರ್ಡ್ಸ್ ಪ್ರಕಾರ ಥಿಂಕ್ ಮಾಡಿ ಕೆಲಸ ಮಾಡೋದ್ರಿಂದ ಬೆನಿಫಿಟ್ ಜಾಸ್ತಿ ಇದೆ. ಇನ್ನು ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಫೋರ್ ಆಫ್ ವಾಂಡ್ಸ್ ಬಂದಿದೆ. ಇದೊಂದು ಬ್ಯೂಟಿಫುಲ್ ಕಾರ್ಡ್ ಗೈಸ್. ಮೋಸ್ಟ್ಲಿ ತುಂಬಾ ಜನ ನೆಕ್ಸ್ಟ್ ಮಂತು ತುಂಬಾನೇ ಜಾಸ್ತಿ ಅಕೇಶನ್ಸ್ಗಳನ್ನ ಅಥವಾ ಈ ವೆಡ್ಡಿಂಗ್ ಇರ್ಬೋದು ಅಥವಾ ನಾಮಕರಣ, ಮನೆ ಆ, ಗುರುಪ್ರವೇಶ, ಈ ತರ ಏನೋ ಒಂದು ಫಂಕ್ಷನ್ ಅಟೆಂಡ್ ಮಾಡ್ತಿದ್ದೀರಾ ಅಂತ ಅನ್ಸ್ತಾ ಇದೆ. ಕೆಲವೊಂದಷ್ಟು ಜನದ ಜೀವನದಲ್ಲಿ ಸಕ್ಸಸ್ಫುಲ್ ಆಗುತ್ತೆ. ಯಾವುದೋ ಒಂದು ಪ್ರಾಜೆಕ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಕಂಪ್ನಿಗಳಲ್ಲಿ ಇಲ್ಲಿ ವರ್ಕ್ ಮಾಡ್ತಾರಲ್ಲ ಅಥವಾ ಬಿಸ್ನೆಸ್ ಮಾಡುವಂತರು ಏನೋ ಒಂದು ಪ್ರಾಜೆಕ್ಟ್ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿರೋದು. ಸೊ ಈ ಒಂದು ಕಾರ್ಡ್ ಬಂದಿರೋದ್ರಿಂದ ಆ ಪ್ರಾಜೆಕ್ಟ್ ಸಕ್ಸಸ್ ಆಗಿ ಪಾರ್ಟಿ ಮಾಡ್ತಿರೋದು ಕಾಣಿಸ್ತಾ ಇದೆ, ಓಕೆನಾ? ಒಂದು ಇವೆಂಟು, ಯಾವುದೋ ಒಂದು ಹ್ಯಾಪಿ ಇವೆಂಟ್ ನ ಅಟೆಂಡ್ ಮಾಡ್ತಿರೋದು ಸಕ್ಸಸ್ಫುಲ್ ಆಗಿ. ಆಮೇಲೆ ನಿಮ್ಮ ಸುತ್ತಮುತ್ತ ಜನ ಇದಾರಲ್ಲ, ಅವರು ಕೂಡ ಆ ಸೆಲೆಬ್ರೇಷನ್ ಅಲ್ಲಿ ಭಾಗಿಯಾಗಿರೋದು. ಕೆಲವೊಬ್ರು ಮನೆಯಲ್ಲಿ ಪೂಜೆಗಳನ್ನ ಮಾಡಿಸ್ತಾ ಇರ್ಬೋದು. ಆ ಮತ್ತೆ ಕೆಲವು ಇವಾಗ ಹಬ್ಬದ ಸೀಸನ್ ಸೀಸನ್ ಆಗಿರೋದ್ರಿಂದ ಡೆಫಿನೆಟ್ಲಿ ಫೆಸ್ಟಿವಲ್ ಮಾಡ್ಬೋದು, ಮನೆಯಲ್ಲಿ ಪೂಜೆ ಅದು ಎಲ್ಲ. ಸಕ್ಸಸ್ಫುಲ್ ಪ್ರಾಜೆಕ್ಟ್, ಪ್ರಾಜೆಕ್ಟ್ ಅಲ್ಲಿ ಸಕ್ಸಸ್ ಸಿಕ್ಬಿಟ್ಟು ಪೂಜೆಗಳನ್ನ ಮಾಡಿಸ್ತಿರೋದು, ಪಾರ್ಟಿ ಮಾಡ್ತಿರೋದು, ಅಂಡ್ ಪೀಪಲ್ ನಿಮ್ ಜೊತೆಲಿ ಇದ್ಬಿಟ್ಟು ಜನಗಳು ಅವರು ಕೂಡ ಎಂಜಾಯ್ ಮಾಡ್ತಿರೋದು ಅದೆಲ್ಲ ಕಾಣಿಸ್ತಾ ಇದೆ. ರಿಲೇಶನ್ಶಿಪ್ ಅಲ್ಲಿ ಸ್ವಲ್ಪ ಸ್ಟೆಬಿಲಿಟಿ ಬರುವಂತದ್ದು ಕೂಡ ಕಾಣಿಸ್ತಾ ಇದೆ. ಇದೊಂಥರ ಹ್ಯಾಪಿ ಕಾರ್ಡು, ಸ್ಟೆಬಿಲಿಟಿ ಮತ್ತೆ ಕಪಲ್ಸ್ ಇಬ್ರು ಒಟ್ಟಿಗೆ ಕೆಲಸ ಮಾಡ್ಬಿಟ್ಟು ಹ್ಯಾಪಿಯಾಗಿ ಅದನ್ನ ಸೆಲೆಬ್ರೇಟ್ ಮಾಡುವಂಥದ್ದು ಕಾಣಿಸ್ತಾ ಇದೆ. ಕೆಲವೊಂದು ರಿಲೇಶನ್ಶಿಪ್ ಪ್ರೀತಿ ಪ್ರೇಮದಿಂದ ಎಂಗೇಜ್ಮೆಂಟ್ ಮತ್ತು ಮ್ಯಾರೇಜ್ ಕಡೆ ಹೋಗೋದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಫೈರ್ ಎಲಿಮೆಂಟ್ಸ್ ಮತ್ತೆ ಬ್ಯಾಲೆನ್ಸ್ ಇರುವಂತದ್ದು, ಫೈರ್ ಎಲಿಮೆಂಟ್ಸ್ ಇರುವಂತ ರಾಶಿಯವರು ಈ ಒಂದು ರೀಡಿಂಗ್ ನ ನೋಡ್ತಿರ್ಬೋದು. ಬ್ಯಾಲೆನ್ಸ್ ಮತ್ತೆ ಸ್ಟೆಬಿಲಿಟಿ ಎರಡು ಕೂಡ ಕಾಣಿಸ್ತಾ ಇದೆ. ಸೆಲೆಬ್ರೇಷನ್ ಅಂತೂ ತುಂಬಾ ಜಾಸ್ತಿ ಕಾಣಿಸ್ತಿದೆ. ನಾಮಕರಣ ಆಗಿರ್ಬೋದು ಅಥವಾ ನಾನು ಹೇಳಿದ್ನಲ್ಲ ಅಷ್ಟು ಫಂಕ್ಷನ್ಸ್ಗಳನ್ನ ಯಾವ್ದಾದ್ರು ಒಂದು ನಡೆಯುತ್ತೆ ಅಥವಾ ನಡೆಯೋ ಜಾಗಗಳಿಗೆ ನೀವು ಡೆಫಿನೆಟ್ಲಿ ಹೋಗ್ಬಿಟ್ಟು ಆ ಇವೆಂಟ್ ನ ಅಟೆಂಡ್ ಮಾಡಿ ಸಂತೋಷವಾಗಿ ಜನಗಳ ಮಧ್ಯೆ ಸ್ವಲ್ಪ ಟೈಮು ಕಾಲ ಕಳೆದ್ಬಿಟ್ಟು ನೆಮ್ಮದಿಯಾಗಿ ಒಂದಷ್ಟು ದುಃಖ ಅಥವಾ ಏನು ಟೆನ್ಷನ್ ಇರತ್ತಲ್ಲ ಅದನ್ನೆಲ್ಲದನ್ನು ಮರ್ತು ಬಿಟ್ಟು ಮನೆಗೆ ಬರುವಂಥದ್ದು, ಅಥವಾ ನಿಮ್ಮ ಮನೇಲೆ ಮಾಡಿದ್ರೆ ಈ ತರ ಒಂದು ಫಂಕ್ಷನ್ ನಡೆಯೋದ್ರಿಂದ ನಿಮಗೊಂದಷ್ಟು ಏನು ಟೆನ್ಷನ್ಗಳು ಮತ್ತೆ ಏನೇನೋ ಇರತ್ತಲ್ಲ, ಸೊ ಅದೆಲ್ಲ ಒಂದಷ್ಟು ಕಡಿಮೆ ಆಗುವಂಥದ್ದು ಕಾಣಿಸ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರೋ ಕಾರ್ಡ್ ಇದು. ಇನ್ ಕೇಸ್ ನೀವು ಕ್ಲೈಮ್ ಮಾಡ್ಕೋಬೇಕು ಅಂದ್ರೆ ಫೋರ್ ಆಫ್ ವಾಂಡ್ಸ್ ನ ಕ್ಲೈಮ್ ಮಾಡ್ಕೊಳ್ಳಿ. ಯಾರೆಲ್ಲ ಮ್ಯಾರೇಜ್ ಮತ್ತೆ ಎಂಗೇಜ್ಮೆಂಟ್ ಟ್ರೈ ಮಾಡ್ತಿದ್ದೀರಾ ಇವಾಗ, ಲೈಕ್ ಒಂದಷ್ಟು ಪಾಸಿಟಿವ್ ರಿಸಲ್ಟ್ ಬರುವಂತ ಚಾನ್ಸಸ್ ಇದೆ ಇಲ್ಲಿ. ಸೊ ಟ್ರೈ ಮಾಡೋದಾದ್ರೆ ಮಾಡ್ಬೋದು, ಮನೆಯವರಿಗೆ ಒಪ್ಸೋದು ಅಥವಾ ಈ ಟೈಮಲ್ಲಿ ಇಟ್ಕೊಳ್ಳೋಣ ಅಂತ ಕೇಳೋದು, ಅಥವಾ ನಿಮಗೆ ಈ ಒಂದು ನೆಕ್ಸ್ಟ್ ಮಂತ್ ಅಲ್ಲಿ ಡೇಟ್ಗಳು ಕೂಡಿ ಬರ್ಬೋದು. ಸೊ ಆ ತರ ಕೂಡ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಪೇಜ್ ಆಫ್ ಕಪ್ಸ್ ಬಂದಿದೆ. ಇದನ್ನು ಅಷ್ಟೇನೆ ತುಂಬಾನೇ ಒಂಥರ ಪಾಸಿಟಿವ್ ಎನರ್ಜಿ ಇರುವಂತ ಕಾರ್ಡು. ಬಟ್ ಆದ್ರೆ ಲೈಕ್ ಏನು ತುಂಬಾ ಯಂಗ್ ಎನರ್ಜಿ, ಕ್ವಿಕ್ ಆಗಿ ಡಿಸಿಷನ್ ತಗೊಳ್ಳುವಂಥದ್ದು ಅಂಡ್ ತುಂಬಾನೇ ಜಾಸ್ತಿ ಲೈಕ್ ಏನು ಯೋಚನೆ ಮಾಡ್ದೇನೆ ಡಿಸಿಷನ್ ಮೇಕ್ ಮಾಡುವಂಥದ್ದು, ಒಂದ್ ಸ್ವಲ್ಪ ಸೆನ್ಸಿಟಿವ್ ಆಗಿ ಯೋಚನೆ ಮಾಡ್ದೇನೆ ಸೆನ್ಸಿಟಿವ್ ಜನಗಳ ಮುಂದೆ ಮಾತಾಡ್ಬಿಡೋದು. ಏನಾದ್ರೂ ಮಾತಾಡ್ಬಿಟ್ಟು ಆಮೇಲೆ ಅವರು ಬೇಜಾರ್ ಮಾಡ್ಕೊಂಡ್ರು, ಬೇಜಾರ್ ಮಾಡ್ಕೊಂಡ್ಮೇಲೆ ಅಯ್ಯೋ ನನ್ನಿಂದ ಬೇಜಾರ್ ಮಾಡ್ಕೊಂಡ್ರಲ್ಲ ಅಂತ ಹೇಳಿ ನಿಮಗೂ ಕೂಡ ದುಃಖ ಆಗುವಂಥದ್ದು, ಅದಾದ್ಮೇಲೆ ಮಾತಾಡಾದ್ಮೇಲೆ ರಿಯಲೈಸ್ ಆಗುವಂಥದ್ದು, ಆ ತರ ಒಂದಷ್ಟು ಘಟನೆಗಳು ನಡಿಬೋದು. ಇಲ್ಲಿ ಸ್ವಲ್ಪ ಯಂಗ್ ಎನರ್ಜಿ ಆಗಿರೋದ್ರಿಂದ ಎಸ್ ನೀವು ಗೊತ್ತೋ ಗೊತ್ತಿಲ್ದಲ್ಲ ಮಾತಾಡ್ಬಿಡ್ತೀರಾ, ಆಮೇಲೆ ಪಶ್ಚಾತ್ತಾಪನ ಪಡ್ತೀರಾ. ನಿಮ್ಮ ಎಮೋಷ್ನಲಿ ಏನಾದ್ರೂ ಆಕ್ಷನ್ ತಗೊಳ್ಳೋದಾದ್ರೆ ಸ್ವಲ್ಪ ಯೋಚನೆ ಮಾಡಿ ಎಮೋಷನ್ ಟೈಮಲ್ಲಿ, ಅಥವಾ ನೀವು ತುಂಬಾನೇ ಜಾಸ್ತಿ ಎಮೋಷನ್ ಆಗಿದ್ದಾಗ ಆ, ಏನು ಡಿಸಿಷನ್ ಮೇಕ್ ಮಾಡಕ್ ಹೋಗ್ಬೇಡಿ. ಸೋಷಿಯಲೈಸೇಷನ್ ಅಥವಾ ಸೋಷಿಯಲೈಸ್ ಆಗೋದು ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಯಾವುದೋ ಒಂದು ಪಾರ್ಟಿನ ಅಟೆಂಡ್ ಮಾಡ್ತೀರಾ. ಆ ಒಂದು ಪಾರ್ಟಿಯಲ್ಲಿ ನಡೆಯುವಂತಹ ಕನ್ವರ್ಸೇಷನ್ಸು ನಿಮ್ಗೆ ತುಂಬಾನೇ, ನಿಮ್ಮ ಹಾರ್ಟ್ ತುಂಬಾ ಲೈಟ್ ಆಗಿರುತ್ತೆ. ಆ ಒಂದು ಮಾತುಕತೆ ಜನಗಳ ಜೊತೆ ಬೆರೆಯೋದ್ರಿಂದ ನಿಮ್ಮ ಮಾತಿನ ಒಂದು ಅಥವಾ ನಿಮ್ಮ ಹಾರ್ಟ್ ತುಂಬಾ ಲೈಟ್ ಆಗುತ್ತೆ, ಒಂಥರ ಹಗೂರಾಗುತ್ತೆ ಅಂತ ಹೇಳ್ತಾರಲ್ಲ, ಆ ತರ ಆಗುತ್ತೆ. ನೀವು ತುಂಬಾ ಒಳ್ಳೆಯವರೇ ಇದ್ದೀರಾ, ಯಂಗ್ ಅಟ್ ಹಾರ್ಟ್ ಅಂತ ಹೇಳ್ತಾರಲ್ಲ, ಆ ತರ. ಯಾವುದೋ ಒಂದು ಗುಡ್ ರಿಲೇಶನ್ಶಿಪ್ ಸಲುವಾಗಿ ಯಾವುದೋ ಒಂದು ಗುಡ್ ನ್ಯೂಸ್ ಕೂಡ ಬರೋದು ಇಲ್ಲಿ ಕಾಣಿಸ್ತಾ ಇದೆ. ಆ ಇನ್ನು ಪರ್ಸನಾಲಿಟಿ ವಿಷಯ ಹೇಳ್ಬೇಕು ಅಂದ್ರೆ, ಸಡನ್ ಆಗಿ ಎಲ್ಲದನ್ನು ಬಿಸಾಕ್ಬಿಟ್ಟು ಜಂಪ್ ಮಾಡ್ಬಿಡ್ತೀರಾ ನೀವು. ಏನಾದ್ರೂ ಹೊಸಾದ್ ಕಾಣಿಸ್ತು ಅಂದ್ರೆ ಹಳೇದೆಲ್ಲ ಸೈಡಿಗೆ ಇಟ್ಬಿಟ್ಟು ಸಡನ್ ಆಗಿ ಟಕ್ ಟಕ್ ಅಂತ ಡಿಸಿಷನ್ ತಗೊಳ್ಳೋದು, ಆ ತರ ಮಾಡಬೇಡಿ. ಅಂಡ್ ಯಾವುದೇ ನ್ಯೂ ರಿಲೇಶನ್ಶಿಪ್ಗೆ ಜಂಪ್ ಆಗಬೇಡಿ, ಸ್ವಲ್ಪ ಯೋಚನೆ ಮಾಡಿ, ಕಾಮ್ ಡೌನ್ ಆಗಿ. ತುಂಬಾ ಆ, ನೋಡಿ, ಆಪರ್ಚುನಿಟೀಸ್ಗಳು ಬರೋದಿದೆ, ಬಟ್ ನಿಮ್ಮ ಮೇಲೆ ಡಿಪೆಂಡ್. ಸ್ವಲ್ಪ ಯೋಚನೆ ಮಾಡಿ ಆ, ಹೆಜ್ಜೆ ಹಾಕ್ಬೇಕು. ಇಲ್ಲ ಅಂದ್ರೆ ಎಡವಟ್ಟಾಗಿ ಪೆಟ್ಟು ತಿನ್ನೋದು ಗ್ಯಾರಂಟಿ. ನ್ಯೂ ರಿಲೇಶನ್ಶಿಪ್ಸ್ ಅಂತ ಜಂಪ್ ಆಗೋಕೆ ಹೋಗ್ಬೇಡಿ. ಹ್ಮ್ ಇನ್ನು ಫೋರ್ ಕಾರ್ಡ್ ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಇಲ್ಲಿ ಪೇಜ್ ಪೇಜ್ ಅಂತ ಹೇಳಿ ಜಾಸ್ತಿ ಬರ್ತಾ ಇದೆ. ಸೊ ಮೋಸ್ಟ್ ಆಫ್ the ತುಂಬಾ ಜನ ಇಲ್ಲಿ ಯಂಗ್ ಏಜ್ ಅವರು ಈ ಒಂದು ರೀಡಿಂಗ್ ನೋಡ್ತಾ ಇರ್ಬೋದು. ಪೇಜ್ ಅನ್ನೋದು ಒಂಥರ ಪ್ರೀಶಿಯಸ್, ನಿಮಗೆ ಯೂನಿವರ್ಸ್ ತುಂಬಾ ಜಾಸ್ತಿ ಆಫರ್ ಮಾಡುತ್ತೆ ಅಂತ ಅನಿಸ್ತಾ ಇದೆ. ಈ ಒಂದು ನೆಕ್ಸ್ಟ್ ಮಂತ್ ಅಲ್ಲಿ ಯೂನಿವರ್ಸ್ ಬ್ಲೆಸ್ಸಿಂಗ್ಸ್ ಕೂಡ ಜಾಸ್ತಿ ಇದೆ, ಓಕೆನಾ? ಸೊ ಅದನ್ನ ನೀವು ರಿಸೀವ್ ಮಾಡ್ತಿರೋದು, ಎಂಜಾಯ್ ಮಾಡ್ತಿರೋದು ಎಲ್ಲ ಕಾಣಿಸ್ತಾ ಇದೆ. ಆ, ಒಂಥರ ಎನರ್ಜಿ ಪ್ರೋಗ್ರೆಸ್ ಪ್ರೋಗ್ರೆಸ್ ಆಗ್ತಾರಲ್ಲ, ಆ ಥರ ಎನರ್ಜಿ. ಲೈಫ್ ತುಂಬಾ ಅಡ್ವೆಂಚರಸ್ ಆಗಿರುತ್ತೆ. ಒಂದಷ್ಟು ನ್ಯೂ ಬಿಗಿನಿಂಗ್ಸ್ ಇದೆ, ತುಂಬಾ ಆಸ್ಪಿಷಿಯಸ್ ಆಗಿರುವಂತ ಬಿಗಿನಿಂಗ್. ನೀವೇನೋ ಇಷ್ಟು ದಿನ ಅಯ್ಯೋ ಆಗಿಲ್ಲ ಆಗಿಲ್ಲ, ಈ ವರ್ಷ ಎಲ್ಲ ಆಗದೇ ಇಲ್ವೇನೋ ಅಂತ ಅನ್ಕೊಂಡಿದ್ರೆ ಸಡನ್ ಆಗಿ ನೆಕ್ಸ್ಟ್ ಮಂತ್ ಆಗುವಂಥದ್ದು. ನಿಮ್ಮ ಸ್ಕಿಲ್ಗೆ ಒಂದು ಅಥವಾ ನಿಮ್ಮ ಬುದ್ಧಿವಂತಿಕೆಗೆ ಬೆಲೆ ಬರುವಂತ ಒಂದು ಕಾಲ. ನಿಮ್ಮ ಹತ್ರ ಏನ್ ಸ್ಕಿಲ್ ಇದೆ ಅಲ್ಲ, ಅದನ್ನ ಜನ ಗುರುತಿಸಿ ಹೊಗಳುವಂತ ಕಾಲ. ಗು- ಯಾವುದೋ ಒಂದು ಗುಡ್ ನ್ಯೂಸ್ ಬರೋದು ಖಂಡಿತವಾಗ್ಲೂ ಇಲ್ಲಿ ತೋರಿಸ್ತಾ ಇದೆ. ಗುಡ್ ನ್ಯೂಸ್ ಅಂತ ಹೇಳೋದಕ್ಕಿಂತ ಯಾವುದೋ ಒಂದು news, it could be about money ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಅಥವಾ ಏನಾದ್ರೂ ಟ್ರಾವೆಲಿಂಗ್ ನ್ಯೂಸ್ ಇರ್ಬೋದು, ಅಥವಾ ಎಜುಕೇಶನ್ ಸಲುವಾಗಿ ಏನಾದ್ರೂ ಇರ್ಬೋದು, ಓಕೆನಾ? ಯಾವುದೋ ಒಂದು ನಿಮಗೆ ಇಷ್ಟ ಆಗುವಂಥದ್ದು ಅಥವಾ ನಿಮ್ಮ ಮನಸ್ಸಿಗೆ ಹಗುರ ಆಗುವಂತ ಒಂದು ನ್ಯೂಸ್ ನಿಮ್ಮನ್ನು ಬಂದು ತಲುಪುತ್ತೆ, ಓಕೆನಾ? ಆ, ಚೆನ್ನಾಗಿ ವರ್ಕ್ ಮಾಡ್ತೀರಾ. ಸ್ವಲ್ಪ ಟೈಮ್ ಮ್ಯಾನೇಜ್ಮೆಂಟ್ನ ನೋಡ್ಕೊಂತ ಹೋಗಿ. ಬಿಸ್ನೆಸ್ ಯಾರಾದ್ರೂ ರನ್ ಮಾಡ್ಬೇಕು ಅಂತ ಇದ್ರೆ ನಿಮಗೆ ಒಂದು ಒಳ್ಳೆ ಕಾಲ ಇದು, ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ಮ್ಯಾನೇಜ್ಮೆಂಟ್ ಗೊತ್ತಿದ್ರೆ ಬಿಸ್ನೆಸ್ ಕೂಡ ಸಕ್ಸಸ್ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. ಜಾಬ್ ಸಲುವಾಗಿ ಯಾರೆಲ್ಲ ಕೇಳ್ತಿದ್ದೀರಾ ಅವರಿಗೆ ನಾನು ನ್ಯೂಸ್ ನ್ಯೂಸ್ ಅಂತ ಬರ್ತಾ ಇತ್ತಲ್ವಾ, ಸೊ ನ್ಯೂಸ್ ಅನ್ನೋದು ಪೇಜ್ ಆಫ್ ಕಪ್ಸ್ ಅಲ್ಲೂ ಬಂತು.
ಸೊ ಮೇ ಬಿ ನಿಮಗೆ ಜಾಬ್ ಯಾರೆಲ್ಲ ಟ್ರೈ ಮಾಡ್ತಿದ್ದೀರಾ, ಒಂದಷ್ಟು ಜನಕ್ಕೆ ಆಫರ್ ಸಿಗುವಂಥದ್ದು, ಆಪರ್ಚುನಿಟೀಸ್ ಓಪನ್ ಆಗುವಂಥದ್ದು ಎಲ್ಲ ಕಾಣಿಸ್ತಾ ಇದೆ. ಯಾರೆಲ್ಲ ಪೇ ಟ್ಯಾಕ್ಸ್ ಪೇ ಮಾಡಿಲ್ಲ, ಲೋನ್ಗಳು ಕ್ಲಿಯರ್ ಮಾಡಿಲ್ಲ, ರಿನಿವಲ್ ಮಾಡ್ತಿಲ್ಲ, ಇಂಟ್ರೆಸ್ಟ್ ಕಟ್ತಿಲ್ಲ, ಪೇಪರ್ ವರ್ಕ್ಸ್ ಎಲ್ಲ ಪೆಂಡಿಂಗ್ ಇಟ್ಕೊಂಡಿದ್ದೀರಾ, ದಯವಿಟ್ಟು ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳಿ. Because ಇಲ್ಲಿ ಅದು ಒಂದು ವಾರ್ನಿಂಗ್ ಸೈನ್ ನನಗೆ ಕಾಣಿಸ್ತಾ ಇದೆ. ಪೇಪರ್ ವರ್ಕ್ ಕಂಪ್ಲೀಟ್ ಮಾಡಬೇಕು ಅನ್ನೋದು. ಹಾರ್ಡ್ ವರ್ಕಿಂಗ್ ಆಗಿದ್ದೀರಾ, ನಿಮ್ಮನ್ನ ನಂಬಿ ಯಾವುದೇ ಒಂದು ಕೆಲಸನ ಕೊಟ್ಟರು ಕೂಡ ಅದನ್ನ ಕ್ಲಿಯರ್ ಆಗಿ ಮಾಡಿ ಕೊಡ್ತೀರಾ ನೀವು. ರಿಸಲ್ಟ್ ಫಾರ್ ಎಕ್ಸಾಂಪಲ್, ನಿಮ್ಮ ಬಾಸು ನಿಮಗೆ ನಂಬಿಟ್ಟು ಯಾವ್ದಾದ್ರು ಒಂದು ಕೆಲಸನ ಕೊಟ್ರೆ ಆ ಒಂದು ಕೆಲಸನ ಮುಗಿಸ್ಬಿಟ್ಟು ರಿಸಲ್ಟ್ನ ನಿಮ್ಮ ಬಾಸ್ ಕೈಗೆ ಅಥವಾ ಟೇಬಲ್ ಮೇಲೆ ಇಡೋ ಅಂತ ಒಂದು ಪರ್ಸನಾಲಿಟಿ ನಿಮ್ದು. ಸೊ ಅದರಿಂದ ನಿಮಗೆ ನೀವು ಆಪರ್ಚುನಿಟೀಸ್ ತುಂಬಾ ಬರುತ್ತೆ, ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿ ನೀವು ತಗೊಂಡ್ ಬಂದು ಕೊಡ್ತೀರಾ. Because Young energy ಆಗಿರೋದ್ರಿಂದ ತುಂಬಾ ಜಾಸ್ತಿ ಐಡಿಯಾಸು ನಿಮ್ಮ ಹತ್ರ ಇದೆ ಕೆಲಸ ಮಾಡೋದಕ್ಕೆ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಏಸ್ ಆಫ್ ಪೆಂಟಿಕಲ್ಸು ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡು. ಏಸ್ ಬಂದ್ಬಿಟ್ಟು ಯಾವಾಗ್ಲೂ ಒಂಥರ ಆಪರ್ಚುನಿಟಿ, ಬ್ಲೆಸ್ಸಿಂಗ್ಸು ಅಥವಾ ಯೂನಿವರ್ಸ್ ಏನಾದ್ರೂ ನಿಮ್ಗೆ ಎಕ್ಸ್ಟ್ರಾ ಆಫರ್ ಮಾಡುವಂಥದ್ದು. ಸೊ ಇದೆಲ್ಲ ನಡೆಯೋದ್ ನಡೆಯುವಂತ ಟೈಮ್ ಆಗಿರ್ಬೋದು. ನ್ಯೂ ಬಿಗಿನಿಂಗ್ಸ್ ಅಂತೂ ತುಂಬಾ ಜಾಸ್ತಿನೇ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಒಂದಷ್ಟು ಜನ ಜೀವನದಲ್ಲಿ ತುಂಬಾನೇ ಜಾಸ್ತಿ ಆ, ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಒಳ್ಳೆ ಒಳ್ಳೆ ಕೆಲಸಗಳು ಆಗುವಂಥದ್ದು ಕೂಡ ಆಗ್ಬೋದು. ಅಂಡ್ ಯೂನಿವರ್ಸ್ ನಿಮಗೆ ಜಾಸ್ತಿ ಬ್ಲೆಸ್ಸಿಂಗ್ಸ್ನ ಇಲ್ಲಿ ಇದ್ ಮಾಡ್ತಾ ಇದ್ದಾರೆ, ಆಫರ್ ಮಾಡ್ತಾ ಇದ್ದಾರೆ. ಹಾರ್ಡ್ ವರ್ಕಿಗೆ ಪೇ ಆಫ್ ಅನ್ನೋದು ಆಗ್ತಾ ಇದೆ. ನ್ಯೂ ಬಿಗಿನಿಂಗ್ಸ್ ಆಗ್ತಿದೆ, ಹೊಸ ಲೈಫ್ ಕೂಡ ಸಿಗ್ಬೋದು. ಕೆಲವೊಬ್ಬರಿಗೆ ಲೈಫಿನ ಹೊಸ ಚಾಪ್ಟರ್ ಕೂಡ ಇಲ್ಲಿ ಓಪನ್ ಆಗ್ಬೋದು. ಅಂಡ್ ಆಲ್ಸೋ ಕೆಲವೊಬ್ಬರಿಗೆ ಇಲ್ಲಿ ಪ್ರೀತಿ, ಪೆಂಟಿಕಲ್ಸ್ ಯಾವ ತರ ಹೋಲ್ಡ್ ಮಾಡಿದಾರಲ್ಲ ಆ ತರ ನೀವೊಂದು ನಿಮ್ಮ ರಿಲೇಶನ್ಶಿಪ್ನ ಹೋಲ್ಡ್ ಮಾಡೋದು ಅಥವಾ ನಿಮ್ಮ ಒಂದು ಪರ್ಸನ್ನ ನೀವು ಪ್ರೊಟೆಕ್ಟ್ ಮಾಡೋದು ಆ ತರ ಕೂಡ ಆಗ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿರೋ ಕಾರ್ಡು, ತುಂಬಾನೇ ತುಂಬಾ ಅಂದ್ರೆ ತುಂಬಾ ಒಂಥರ ಪ್ರೀಶಿಯಸ್ ಆಗಿರುವಂತ ಕಾರ್ಡು. ಹೊಸ ಬಿಗಿನಿಂಗ್ಸ್ ತುಂಬಾ ಜಾಸ್ತಿ ಕಾಣಿಸ್ತಿದೆ. ಯಾರಿಗೆಲ್ಲ ಪ್ಲಾನಿಂಗ್ಸ್ ಇದೆ ಏನಾದ್ರೂ ಟ್ರೈ ಮಾಡ್ಬೇಕು ಅಂತ ಹೇಳಿದ್ರೆ ಅಕ್ಟೋಬರ್ ಮಂತ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ. ಅಷ್ಟೊಂದು ನೆಗೆಟಿವ್ ಆಗಿ ನನಗೆ ಏನು ಕಾಣಿಸ್ತಾ ಇಲ್ಲ. ಎಲ್ಲ ಬಿಗಿನಿಂಗ್ಸ್ಗಳು, ಸೆಲೆಬ್ರೇಷನ್, ಆಮೇಲೆ ಆಫರ್ಸು ಅಂಡ್ ಬ್ಲೆಸ್ಸಿಂಗ್ಸು ಎಲ್ಲ ಕಾಣಿಸ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಮಂತು. ಇನ್ ಕೇಸ್ ನೀವು ಏನಾದ್ರೂ ಟ್ರೈ ಮಾಡ್ಬೇಕು ಅಂದ್ರೆ ಖಂಡಿತವಾಗ್ಲೂ ಮಾಡ್ಬೋದು ನನ್ನ ಕಡೆಯಿಂದ. ಅಂಡ್ ಗುಡ್ ನ್ಯೂಸ್ ಅಂತೂ ಡೆಫಿನೆಟ್ಲಿ ಬರುವಂತದ್ದು ಕಾಣಿಸ್ತಾ ಇದೆ. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಹೋಪ್ಫುಲಿ ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡು ನಿಮಗೆ ಈ ಒಂದು ರೀಡಿಂಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತೆ ಮುಂದಿನ ಒಂದು ರೀಡಿಂಗ್ ಅಲ್ಲಿ ಸಿಗೋಣ. ವಿಡಿಯೋನ ಸಂಪೂರ್ಣವಾಗಿ ನೋಡಿದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗ್ತೀನಿ. Thank you so much guys.